ಕಾಲರ್ ಇದ್ದಾರೆ ರಾಯಚೂರಿಂದ ಚಂದ್ರೇಗೌಡ ಅಂತ ಕಾಲ್ ಮಾಡಿದ್ದಾರೆ. ನಮಸ್ಕಾರ ಚಂದ್ರೇಗೌಡ ಅವರೇ.
ನಮಸ್ಕಾರ.
ಚಂದ್ರೇಗೌಡ ಸ್ವಲ್ಪ ಜೋರಾಗಿ ಮಾತಾಡಿ.
ನಮಸ್ಕಾರ ರೀ ಸರ್.
ಹಾ, ಡಾಕ್ಟರ್ ಇದ್ದಾರೆ, ಏನ್ ಪ್ರಶ್ನೆ ಇದ್ದಾರೆ ಕೇಳಿ. ಏನ್ ಪ್ರಶ್ನೆ ಇದೆ ತಮ್ಮದು?
ಹ್ಞೂ ನಮಸ್ಕಾರ
ಮಾತಾಡಿ,
ನಮಸ್ಕಾರ ನಮಸ್ಕಾರ.
ಹೇಳಿ, ಏನ್ ಪ್ರಶ್ನೆ ಇದೆ? ನೀವು ಟಿವಿ ನೋಡ್ಕೊಂಡು ಮಾತಾಡಬೇಡಿ, ನೀವು ಟಿವಿ ನೋಡಿದ್ರೆ ಡಿಸ್ ಗ್ಯಾಪ್ ಇರುತ್ತೆ ಟೈಮು.
ಏನಿಲ್ಲ ರೀ, ಸ್ವಲ್ಪ ನಮ್ಮ ಲಿಂಗ ಸಣ್ಣದಾಗೈತೆ.
ಹ್ಮ್
ನಮಸ್ಕಾರ.
ಹಾಂ ಹೇಳಿ, ಮಾತಾಡಿ, ಕೇಳಿಸ್ತಾ ಇದೆ.
ನಮ್ಮದು ಲಿಂಗ ಸಣ್ಣದಾಗೈತೆ, ಅದಕ್ಕೆ ಏನು
ಹಾಂ ಹೇಳಿ, ಹೇಳ್ತಾ ಹೋಗಿ.
ನಮಗೆ ಒಂದು ಲಿಂಗ ಸಣ್ಣದಾಗೈತೆ,
ಹ್ಮ್
ಹ್ಞೂ
ಅದ್ರ ಸಲುವಾಗಿ ಒಂದು ಸ್ವಲ್ಪ ಮಾಹಿತಿ ಬೇಕಾಗಿತ್ತು.
ಯಾವಾಗಿಂದ ಈ ಥರ ಆಗಿದೆ?
ಅದು ಭಾಳ ದಿವ್ಸಲಿಂದ ಆಗೈತೆ.
ಮೊದಲು ಸರಿ ಇತ್ತ?
ಮೊದ್ಲೇನು ಅಷ್ಟೇ ಇತ್ತು ರೀ.
ಎಷ್ಟು ವಯಸ್ಸು ಎಷ್ಟು ನಿಮಗೆ?
ನಮಗೆ ವಯಸ್ಸು ಒಂದು ನಲವತ್ತು.
ನಲವತ್ತು.
ಹ್ಞೂ ರೀ.
ಮದುವೆ ಆಗಿ ಮಕ್ ಮದುವೆ ಆಗಿದೆಯಾ?
ಹಾಂ, ಮದುವೆ ಆಗೈತೆ.
ಮಕ್ಕಳಿದಾರ?
ಮಕ್ಳು ಅದಾರ.
ನಿಮಗೆ ಸಣ್ಣ ಆಗಿದೆ ಅಂತ ಅನ್ಸೋದಕ್ಕೆ ಶುರುವಾಗಿ ಎಷ್ಟು ದಿವಸ ಆಯ್ತು ಅಂತ?
ನಮಗೆ ಮೊದ್ಲದ ಸಣ್ಣ ಐತೆ ಸರ್.
ಮೊದಲಿಂದನೂ ಸಣ್ಣ ಇದೆ.
ಹ್ಞೂ.
ಓಕೆ, ಯಾಕೆ ಈ ಥರ ಆಗುತ್ತೆ?
ಈಗ ನಿಮಿರಿಕೆ ಆದಾಗ ಸುಮಾರು ಎಷ್ಟು ಇಂಚ್ ಇರ್ತದೆ?
ಏನು ಸರ್?
ಈ ಶಿಶ್ನು ನಿಮಿರಿಕೆ ಆದಾಗ, ನಿಗರ್ದಾಗ ಸುಮಾರು ಎಷ್ಟು ಇಂಚು ಉದ್ದ ಇರ್ತದೆ?
ಹಾಂ, ಒಂದು ನಾಲ್ಕು ಇಂಚ್ ರೀ, ಮೂರು ಮೂರುವರೆ ಇಂಚ್.
ಹಾಂ ಹಾಂ ಹಾಂ. ಈಗ ನಿಮಗೆ ಮುಂಚೆಯಿಂದ ಈ ಥರ ನಿಮಗೆ ಫೀಲಿಂಗ್ ಇದೆಯಾ ಅಥವಾ ಇತ್ತೀಚೆಗೆ ಜಾಸ್ತಿ ಫೀಲಿಂಗ್ ಇದೆಯಾ?
ಏನು ಸರ್?
ಚಿಕ್ಕದಿದೆ ಅಂತ ಯಾವಾಗಲಿಂದ ನಿಮಗೆ ಅನಿಸ್ತಾ ಇದೆ?
ಮದ್ದದ ಲಿಂಕ್ ಮದ್ದದ
ಮೊದಲಿಂದ.
ಮೊದಲಿಂದನೂ ಹಾಗೆ
ಚಿಕ್ಕದೇ ಇದೆ.
ಹಾಂ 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 ಹ್ಞೂ ಹ್ಞೂ.
ಅನಿಸ್ತಾ ಇದೆ. ಹ್ಞೂ
ನೋಡಿ, ಇದು ಶಿಶ್ನು ಚಿಕ್ಕದಾಗಿರೋದ್ರಲ್ಲಿ ಎರಡು ರೀತಿ ಇರ್ತದೆ.
ಹ್ಞೂ
ಒಂದು ಪ್ರೈಮರಿ Small Penis, ಅಂದರೆ ಪ್ರಾರಂಭಿಕ ಚಿಕ್ಕ ಶಿಶ್ನು, ಅಂದರೆ ಹುಟ್ಟಾಗ್ಲಿಂದ ಬೆಳವಣಿಗೆನೇ ಕುಂಠಿತ ಆಗಿರುತ್ತೆ.
ಹ್ಞೂ ಹ್ಞೂ ಬೆಳವಣಿಗೆನೇ ಆಗಿರಲ್ಲ.
ಇದಕ್ಕೆ ಹೈಪೋಗೊನಿಡಿಸಮ್ ಅಥವಾ ಸ್ಟಂಟೆಡ್ ಗ್ರೋತ್ ಅಥವಾ Small Penis ಬೈ ಬರ್ತ್ ಅಂತ ಅಂತೀವಿ.
ಓಕೆ,
ಅಂದರೆ ಈಗ ಎಲ್ರಿಗೂ ಎಲ್ಲ ಅಂಗಾಂಗಗಳು ಏನು ಎಲ್ಲರಿಗೂ ಉದ್ದ ಇರಲ್ಲ. ಈಗ ಎಲ್ಲರೂ ಆರು ಅಡಿ ಏನಿರಲ್ಲ, ಆರೂವರೆ ಅಡಿನೇ ಇರಲ್ಲ ಎಲ್ಲರೂ.
ಇರಲ್ಲ. ಹ್ಞೂ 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 ಹ್ಞೂ
ಎಲ್ರಿಗೂ ಐದು ಬೆರಳುಗಳನ್ನು ಉದ್ದುದ್ದಕ್ಕೆ ಇರಲ್ಲ, ಕೆಲವ್ರಿಗೆ ಕ ಬೆರಳುಗಳು ಶಾರ್ಟ್ ಇರ್ತವೆ.
ಹೌದು, ಗಿಡ್ಡ ಇರುತ್ತೆ. ಹ್ಞೂ
ಹಾಗೆ ಶಿಶ್ನು ಕೂಡ ಕೆಲವ್ರಿಗೆ ಮೂಗು ಉದ್ದ ಇರ್ತದೆ, ಕೆಲವ್ರಿಗೆ ಮೂಗು ಇದ್ದು ಇಲ್ದಂಗೆ ಕಾಣಿಸ್ತದೆ, ಕೆಲವ್ರಿಗೆ ಕಿವಿ ಉದ್ದ ಇರ್ತವೆ.
ಹ್ಞೂ ಹ್ಞೂ ಹೌದು, ಬೇರೆ ಅಂಗಾಂಗಗಳ ರೀತಿಯಲ್ಲೇ ಇದು ಕೂಡ ಒಂದು.
ಹೌದೌದು, ಕರೆಕ್ಟ್ ಕರೆಕ್ಟ್. ಎಲ್ಲ ಅಂಗಾಂಗಗಳ ರೀತಿಯಲ್ಲಿ ಶಿಶ್ನು ಕೂಡ ಒಂದು ಅಂಗಾಂಗ.
ಹ್ಞೂ
ಅದ್ರ ಬೆಳವಣಿಗೆ ಕೂಡ ಎಲ್ಲ ಬ ಅಂಗಾಂಗಗಳ ಥರ ಒಂದೊಂದು ಸಾರಿ ಕುಬ್ಜ ಆಗ್ಬೋದು.
ಆಗ್ಬೋದು. ಓಕೆ
ಅದಕ್ಕೆ ಕಾರಣ ಹಾರ್ಮೋನ್ ಇಂಬ್ಯಾಲೆನ್ಸ್ ಕೂಡ ಇರ್ಬೋದು.
ಓಕೆ,
ಟೆಸ್ಟೋಸ್ಟೆರೋನ್ ಕಡಿಮೆ ಇದ್ದರೂ ಕೂಡ ಲಿಂಗಗಳು ಬೆಳವಣಿಗೆ ಸರಿಯಾಗಿ ಆಗೋದಿಲ್ಲ.
ಹಂಗಾಗತ್ತೆ.
ಇವ್ರಿಗೆ ಇದು ಇರೋದು ಪ್ರೈಮರಿ Small Penis, ಅಂದರೆ ಪ್ರಾರಂಭಿಕ ದಿನದಿಂದನೂ ಚಿಕ್ಕದು.
ಓಕೆ,
ಇನ್ನು ಎರಡನೇದು ಸೆಕೆಂಡ್ರಿ Small Penis, ಅಂದರೆ ಮುಂಚೆ ಚೆನ್ನಾಗಿತ್ತು, ಮುಂಚೆ ಆರು ಇಂಚು ಇತ್ತು, ಏಳು ಇಂಚು ಇತ್ತು, ಈಗ ಎರಡು ಮೂರು ವರ್ಷದಿಂದ ಕುಬ್ಜ ಆಗ್ತಾ ಹೋಗ್ತಾ ಇದೆ, ಶ್ರಿಂಕ್ ಆಗ್ತಾ ಇದೆ.
ಈಗ ಚಿಕ್ಕದಾಗ್ಬಿಟ್ಟಿದೆ.
ಅದು ಸಂಕುಚಿತಾಗ ಇದು ಅಂತಂದರೆ ಅದಕ್ಕೆ ಚಿಹ್ನೆಗಳು ಬೇರೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಈಗ ಶುಗರ್ ಬಂದ್ಬಿಡೋದು, ಬಿ ಪಿ ಬಂದ್ಬಿಡೋದು, ವಿಪರೀತ ದಪ್ಪ ಆಗ್ಬಿಡೋದು.
ಹ್ಞೂ
ಅವಾಗೇನಾಗುತ್ತೆ, ಶಿಶ್ನು ಮುಂಚೆ ಒಳ್ಳೆಯ ಗಾತ್ರ ಇದ್ದಿದ್ದು ಸಂಕುಚಿತಗೊಳ್ತಾ ಹೋಗ್ತದೆ, ಶ್ರಿಂಕ್ ಆದ ಕಾರಣ.
ಅದಕ್ಕೆ ಬೇರೆ ಬೇರೆ ಕಾರಣ ಇರುತ್ತೆ.
ಇವ್ರಿಗಿರೋದು ಪ್ರೈಮರಿ Small Penis.
ಹ್ಞೂ ಹ್ಞೂ
ಅದನ್ನು ಸ್ವಲ್ಪ ಉದ್ದ ಮಾಡ್ಬೋದು.
ಹ್ಞೂ
ಅದಕ್ಕೆ ಒಂದು ಏಳೆಂಟು ಬೇರೆ ಬೇರೆ ಟೆಕ್ನಿಕ್ ಇದೆ.
ಹ್ಞೂ
ವ್ಯಾಕ್ಯೂಮ್ ಪಂಪ್ ಬಳಸ್ಬೋದು, ಟ್ರ್ಯಾಕ್ಷನ್ ಬಳಸ್ಬೋದು, ಜೆಲ್ಕಿಂಗ್ ಬಳಸ್ಬೋದು, ಪೀನೈಲ್ ವೆಯ್ಟ್ಸ್ ಹಾಕ್ಬೋದು ಮತ್ತು P R P injection ಕೊಡ್ಬೋದು, ಪ್ಲಾಟ್ಲೆಟ್ ರಿಚ್ ಪ್ಲಾಸ್ಮಾ ಇಂಜೆಕ್ಷನ್ ಕೊಡ್ಬೋದು, ಜೊತೆಗೆ ವ್ಯಾಕ್ಯೂಮ್ ಥೆರಪಿ ಕೊಡ್ಬೋದು, ಜೊತೆಗೆ low energy shock wave therapy ಕೊಡ್ಬೋದು, ಜೊತೆಗೆ ಕೆಲವಾರು ಮಾತ್ರೆಗಳನ್ನ, ಲೇಪನಗಳನ್ನ, ಜೆಲ್ನ ಕೊಡ್ಬೋದು.
ಓಕೆ. ಅಂದರೆ ಟೆಸ್ಟ್ ಮಾಡಿ ನೋಡಿದ ಮೇಲೆ ಏನು ಕೊಡಬೇಕು ಅಂತ ತಾವು ತೀರ್ಮಾನ ಮಾಡ್ತೀರಲ್ವಾ ಡಾಕ್ಟ್ರೆ?
ಹೌದೌದು ಹೌದೌದು ಇದು ಇಷ್ಟು ಇದೆ.
ಹ್ಞೂ ಒಂದು ಸರ್ತಿ ತೋರಿಸ್ಕೊಳ್ಳೋದು.
ಅದನ್ನು ಇದರಲ್ಲಿ ಯಾವ್ದಾದ್ರು ಎರಡೋ ಮೂರೋ ಅಳವಡಿಸ್ಕೊಂಡು ಉದ್ದ ಮಾಡ್ಬೋದು.
ಎಸ್, ಇನ್ನು ಚಿಕ್ಕೋಡಿ.